ಆ ಪ್ರಭಾವಿ ಸ್ವಾಮೀಜಿ, ಆ ಸ್ವಾಮೀಜಿ ಮೇಲೆ ಹೂಡಿದ್ದ ಪ್ರಕರಣ ಇಡೀ ದೇಶದಲ್ಲೇ ಸಂಚಲನ ಸೃಷ್ಟಿ ಮಾಡಿತ್ತು. ಅಕ್ಷರ ಅನ್ನ ಕೊಡುವಂತ ಮಠದಲ್ಲಿ ಮಾಡಬಾರದನ್ನ ಮಾಡಿದ್ರು ಅನ್ನುವಂತ ಆರೋಪ ಕೇಳಿ ಬಂದಿತ್ತು. ಕಂಬಿ ಎಣಿಸಿ ಬಂದಿದ್ದ ಆ ಶ್ರೀಗಳಿಗೆ ಕೋರ್ಟ್ ಇವತ್ತು ರಿಲೀಫ್ ನೀಡಿದೆ.
ಪೋಕ್ಸೋ ಕೇಸಲ್ಲಿ ಮುರುಘಾಶ್ರೀಗೆ Big Relief. Murugha Shree ನಿರ್ದೋಷಿ ಎಂದ ಚಿತ್ರದುರ್ಗ ಕೋರ್ಟ್. ಪೋಕ್ಸೋ ಪ್ರಕರಣ ಸಂಬಂಧ ಶಿವಮೂರ್ತಿ ಮುರುಘಾ ಶರಣರಿಗೆ ಚಿತ್ರದುರ್ಗದ ಎರಡನೇ ಹೆಚ್ಚುವರಿ ಸೆಷನ್ಸ್ ಕೋರ್ಟ್ Big Relief ಕೊಟ್ಟಿದೆ. ಮುರುಘಾಶ್ರೀ ನಿರ್ದೋಷಿ ಎಂದಿರುವ ಕೋರ್ಟ್ ಸಾಕ್ಷ್ಯಾಧಾರ ಕೊರತೆಯಿಂದ ಪೋಕ್ಸೋ ಕೇಸನ್ನ ಖುಲಾಸೆಗೊಳಿಸಿದೆ. ಎರಡನೇ ಆರೋಪಿ ರಶ್ಮಿ, ನಾಲ್ಕನೇ ಆರೋಪಿ ಪರಮಶಿವಯ್ಯ ಕೂಡ ನಿರಪರಾಧಿ ಅಂತ ಕೋರ್ಟ್ ತೀರ್ಪು ಕೊಟ್ಟಿದೆ. ಮುರುಘಾಶ್ರೀಗೆ ರಿಲೀಫ್. ಆಗಸ್ಟ್ 26, 2022ರಂದು ಮೈಸೂರಿನ ನಜರಾಬಾದ್ನಲ್ಲಿ ಪೋಕ್ಸೋ ಪ್ರಕರಣ ದಾಖಲಾಗಿತ್ತು. ಇದು ಆಗಸ್ಟ್ 27, 2022ರಂದು ಚಿತ್ರದುರ್ಗದ ಗ್ರಾಮಾಂತರ ಠಾಣೆಗೆ ಶಿಫ್ಟ್ ಆಗಿತ್ತು. ಸೆಪ್ಟೆಂಬರ್ 1, 2022ರಂದು A1 ಆರೋಪಿ ಮುರುಘಾಶ್ರೀ, A2 warden ರಶ್ಮಿಯನ್ನ ಬಂಧಿಸಲಾಗಿತ್ತು. ಅಕ್ಟೋಬರ್ 13, 2022ರಂದು ಅಡುಗೆ ಸಹಾಯಕಿ ಮತ್ತೊಂದು ದೂರು ಕೊಟ್ಟಿದ್ರು. ಮುರುಘಾಶ್ರೀ, ರಶ್ಮಿ, ಬಸವಾದಿತ್ಯ, ಪರಮಶಿವಯ್ಯ, ವಕೀಲ ಗಂಗಾಧರಯ್ಯ, ಮಹಾಲಿಂಗ, ಕರಿಬಸಪ್ಪ ಮೇಲೆ ಪ್ರಕರಣ ಕೂಡ ದಾಖಲಾಗಿತ್ತು. ಅಕ್ಟೋಬರ್ 27, 2022ರಂದು ಮೊದಲ ಕೇಸ್ನ 694 ಪುಟಗಳ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಲಾಗಿತ್ತು. ಜನವರಿ 10, 2023ರಂದು ಎರಡನೇ ಪೋಕ್ಸೋ ಕೇಸ್ನ 761 ಪುಟಗಳ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿತ್ತು. ನವೆಂಬರ್ 8, 2023ಕ್ಕೆ ಹೈಕೋರ್ಟ್ ಷರತ್ತುಬದ್ಧ ಜಾಮೀನು ಕೊಟ್ಟಿತ್ತು. ನವೆಂಬರ್ 13, 2023ಕ್ಕೆ ಮುರುಘಾ ಸ್ವಾಮೀಜಿ ಜೈಲಿನಿಂದ ಬಿಡುಗಡೆಯಾಗಿದ್ರು.
ಯಾವುದೇ ಗುಣಮಟ್ಟದ ಸಾಕ್ಷಿ ಲಭ್ಯ ಇಲ್ಲದೆ ಇರೋದ್ರಿಂದ ಮತ್ತು ಇದು ಸಾಕ್ಷಿಯನ್ನ ಬನಾವಟ್ಟು ಮಾಡಿದ ರೀತಿಯಲ್ಲಿ, ಸೃಷ್ಟಿ ಮಾಡಿದ ರೀತಿಯಲ್ಲಿ ಎದ್ದು ಕಾಣಿಸ್ತಾ ಇದ್ದದನ್ನ ನಮ್ಮ ಹಿರಿಯ ವಕೀಲರು ಅದನ್ನ ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಪ್ರಕರಣದಲ್ಲಿ ಪಾಂಟಿಫ್ ಅವರನ್ನ ಮತ್ತೆ ಉಳಿದ ಇಬ್ಬರು ಆರೋಪಿಗಳನ್ನ ನ್ಯಾಯಾಲಯ ಖುಲಾಸೆಗೊಳಿಸಿದೆ.
ಖುಲಾಸೆ ತೀರ್ಪು ಪ್ರಶ್ನೆ ಮಾಡಿ ಮೇಲ್ಮನವಿ ಸಲ್ಲಿಸುತ್ತೇವೆ. ಮುರುಘಾಶ್ರೀ ನಿರ್ದೋಷಿ ಎಂಬ ತೀರ್ಪು ಪ್ರಕಟವಾಗ್ತಾ ಇದ್ದಂತೆ ಒಡನಾಡಿ ಸಂಸ್ಥೆ ಸ್ಟಾನ್ಲಿ ಗರಂ ಆಗಿದ್ರು. ಖುಲಾಸೆ ತೀರ್ಪು ಪ್ರಶ್ನೆ ಮಾಡಿ ಹೈಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸುತ್ತೇವೆ ಅಂತ ಸ್ಟಾನ್ಲಿ ಅಸಮಾಧಾನ ಹೊರಹಾಕಿದ್ರು.
ಮಕ್ಕಳ ಪರವಾಗಿ ನಾವು ಒಂದು ಜವಾಬ್ದಾರಿಯುತವಾದ ಹೆಜ್ಜೆಯನ್ನ ಇಡ್ತೇವೆ. ಮೇಲಿನ ಕೋರ್ಟ್ನಲ್ಲಿ, ಉಚ್ಚ ನ್ಯಾಯಾಲಯದಲ್ಲಿ ಅದನ್ನು ಪ್ರಶ್ನಿಸ್ತೇವೆ. ನ್ಯಾಯ ಸಿಗುವವರೆಗೆ ಹೋರಾಡಬೇಕಾದಂತ ಅವಶ್ಯಕತೆ ಇದೆ ಈ ದೇಶದಲ್ಲಿ.
ಸದ್ಯ ಮುರುಘಾಶ್ರೀಗೆ ರಿಲೀಫ್ ಸಿಕ್ಕಿದ್ದು, ಒಡನಾಡಿ ಸಂಸ್ಥೆ ತೀರ್ಪು ಪ್ರಶ್ನೆ ಮಾಡಿ ಮೇಲ್ಮನವಿ ಸಲ್ಲಿಸಿದ ಮೇಲೆ ಮುರುಘಾಶ್ರೀಗೆ ಮತ್ತೆ ಸಂಕಷ್ಟ ಎದುರಾಗಲಿದೆ. Bureau report, Republic Kannada.
ಆ ಪ್ರಭಾವಿ ಸ್ವಾಮೀಜಿ, ಆ ಸ್ವಾಮೀಜಿ ಮೇಲೆ ಹೂಡಿದ್ದ ಪ್ರಕರಣ ಇಡೀ ದೇಶದಲ್ಲೇ ಸಂಚಲನ ಸೃಷ್ಟಿ ಮಾಡಿತ್ತು. ಅಕ್ಷರ ಅನ್ನ ಕೊಡುವಂತ ಮಠದಲ್ಲಿ ಮಾಡಬಾರದನ್ನ ಮಾಡಿದ್ರು ಅನ್ನುವಂಥ ಆರೋಪ ಕೇಳಿ ಬಂದಿತ್ತು. ಕಂಬಿ ಎಣಿಸಿ ಬಂದಿದ್ದ ಆ ಶ್ರೀಗಳಿಗೆ ಕೋರ್ಟ್ ಇವತ್ತು ರಿಲೀಫ್ ನೀಡಿದೆ.
ಪೋಕ್ಸೋ ಕೇಸಲ್ಲಿ ಮುರುಘಾಶ್ರೀಗೆ Big Relief. Murugha Shree ನಿರ್ದೋಷಿ ಎಂದ ಚಿತ್ರದುರ್ಗ ಕೋರ್ಟ್. ಪೋಕ್ಸೋ ಪ್ರಕರಣ ಸಂಬಂಧ ಶಿವಮೂರ್ತಿ ಮುರುಘಾ ಶರಣರಿಗೆ ಚಿತ್ರದುರ್ಗದ ಎರಡನೇ ಹೆಚ್ಚುವರಿ ಸೆಷನ್ಸ್ ಕೋರ್ಟ್ Big Relief ಕೊಟ್ಟಿದೆ. ಮುರುಘಾಶ್ರೀ ನಿರ್ದೋಷಿ ಎಂದಿರುವ ಕೋರ್ಟ್ ಸಾಕ್ಷ್ಯಾಧಾರ ಕೊರತೆಯಿಂದ ಪೋಕ್ಸೋ ಕೇಸನ್ನ ಖುಲಾಸೆಗೊಳಿಸಿದೆ. ಎರಡನೇ ಆರೋಪಿ ರಶ್ಮಿ, ನಾಲ್ಕನೇ ಆರೋಪಿ ಪರಮಶಿವಯ್ಯ ಕೂಡ ನಿರಪರಾಧಿ ಅಂತ ಕೋರ್ಟ್ ತೀರ್ಪು ಕೊಟ್ಟಿದೆ. ಮುರುಘಾಶ್ರೀಗೆ ರಿಲೀಫ್. ಆಗಸ್ಟ್ 26, 2022ರಂದು ಮೈಸೂರಿನ ನಜರಾಬಾದ್ನಲ್ಲಿ ಪೋಕ್ಸೋ ಪ್ರಕರಣ ದಾಖಲಾಗಿತ್ತು. ಇದು ಆಗಸ್ಟ್ 27, 2022ರಂದು ಚಿತ್ರದುರ್ಗದ ಗ್ರಾಮಾಂತರ ಠಾಣೆಗೆ ಶಿಫ್ಟ್ ಆಗಿತ್ತು. ಸೆಪ್ಟೆಂಬರ್ 1, 2022ರಂದು A1 ಆರೋಪಿ ಮುರುಘಾಶ್ರೀ, A2 warden ರಶ್ಮಿಯನ್ನ ಬಂಧಿಸಲಾಗಿತ್ತು. ಅಕ್ಟೋಬರ್ 13, 2022ರಂದು ಅಡುಗೆ ಸಹಾಯಕಿ ಮತ್ತೊಂದು ದೂರು ಕೊಟ್ಟಿದ್ರು. ಮುರುಘಾಶ್ರೀ, ರಶ್ಮಿ, ಬಸವಾದಿತ್ಯ, ಪರಮಶಿವಯ್ಯ, ವಕೀಲ ಗಂಗಾಧರಯ್ಯ, ಮಹಾಲಿಂಗ, ಕರಿಬಸಪ್ಪ ಮೇಲೆ ಪ್ರಕರಣ ಕೂಡ ದಾಖಲಾಗಿತ್ತು. ಅಕ್ಟೋಬರ್ 27, 2022ರಂದು ಮೊದಲ ಕೇಸ್ನ 694 ಪುಟಗಳ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಲಾಗಿತ್ತು. ಜನವರಿ 10, 2023ರಂದು ಎರಡನೇ ಪೋಕ್ಸೋ ಕೇಸ್ನ 761 ಪುಟಗಳ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿತ್ತು. ನವೆಂಬರ್ 8, 2023ಕ್ಕೆ ಹೈಕೋರ್ಟ್ ಷರತ್ತುಬದ್ಧ ಜಾಮೀನು ಕೊಟ್ಟಿತ್ತು. ನವೆಂಬರ್ 13, 2023ಕ್ಕೆ ಮುರುಘಾ ಸ್ವಾಮೀಜಿ ಜೈಲಿನಿಂದ ಬಿಡುಗಡೆಯಾಗಿದ್ರು.
ಯಾವುದೇ ಗುಣಮಟ್ಟದ ಸಾಕ್ಷಿ ಲಭ್ಯ ಇಲ್ಲದೆ ಇರೋದ್ರಿಂದ ಮತ್ತು ಇದು ಸಾಕ್ಷಿಯನ್ನ ಬನಾವಟ್ಟು ಮಾಡಿದ ರೀತಿಯಲ್ಲಿ, ಸೃಷ್ಟಿ ಮಾಡಿದ ರೀತಿಯಲ್ಲಿ ಎದ್ದು ಕಾಣಿಸ್ತಾ ಇದ್ದದನ್ನ ನಮ್ಮ ಹಿರಿಯ ವಕೀಲರು ಅದನ್ನ ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಪ್ರಕರಣದಲ್ಲಿ ಪಾಂಟಿಫ್ ಅವರನ್ನ ಮತ್ತೆ ಉಳಿದ ಇಬ್ಬರು ಆರೋಪಿಗಳನ್ನ ನ್ಯಾಯಾಲಯ ಖುಲಾಸೆಗೊಳಿಸಿದೆ.
ಖುಲಾಸೆ ತೀರ್ಪು ಪ್ರಶ್ನೆ ಮಾಡಿ ಮೇಲ್ಮನವಿ ಸಲ್ಲಿಸುತ್ತೇವೆ. ಮುರುಘಾಶ್ರೀ ನಿರ್ದೋಷಿ ಎಂಬ ತೀರ್ಪು ಪ್ರಕಟವಾಗ್ತಾ ಇದ್ದಂತೆ ಒಡನಾಡಿ ಸಂಸ್ಥೆ ಸ್ಟಾನ್ಲಿ ಗರಂ ಆಗಿದ್ರು. ಖುಲಾಸೆ ತೀರ್ಪು ಪ್ರಶ್ನೆ ಮಾಡಿ ಹೈಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸುತ್ತೇವೆ ಅಂತ ಸ್ಟಾನ್ಲಿ ಅಸಮಾಧಾನ ಹೊರಹಾಕಿದ್ರು.
ಮಕ್ಕಳ ಪರವಾಗಿ ನಾವು ಒಂದು ಜವಾಬ್ದಾರಿಯುತವಾದ ಹೆಜ್ಜೆಯನ್ನ ಇಡ್ತೇವೆ. ಮೇಲಿನ ಕೋರ್ಟ್ನಲ್ಲಿ, ಉಚ್ಚ ನ್ಯಾಯಾಲಯದಲ್ಲಿ ಅದನ್ನು ಪ್ರಶ್ನಿಸ್ತೇವೆ. ನ್ಯಾಯ ಸಿಗುವವರೆಗೆ ಹೋರಾಡಬೇಕಾದಂಥ ಅವಶ್ಯಕತೆ ಇದೆ ಈ ದೇಶದಲ್ಲಿ.
ಸದ್ಯ ಮುರುಘಾಶ್ರೀಗೆ ರಿಲೀಫ್ ಸಿಕ್ಕಿದ್ದು, ಒಡನಾಡಿ ಸಂಸ್ಥೆ ತೀರ್ಪು ಪ್ರಶ್ನೆ ಮಾಡಿ ಮೇಲ್ಮನವಿ ಸಲ್ಲಿಸಿದ ಮೇಲೆ ಮುರುಘಾಶ್ರೀಗೆ ಮತ್ತೆ ಸಂಕಷ್ಟ ಎದುರಾಗಲಿದೆ. Bureau report, Republic Kannada.
ಆ ಪ್ರಭಾವಿ ಸ್ವಾಮೀಜಿ, ಆ ಸ್ವಾಮೀಜಿ ಮೇಲೆ ಹೂಡಿದ್ದ ಪ್ರಕರಣ ಇಡೀ ದೇಶದಲ್ಲೇ ಸಂಚಲನ ಸೃಷ್ಟಿ ಮಾಡಿತ್ತು. ಅಕ್ಷರ ಅನ್ನ ಕೊಡುವಂತ ಮಠದಲ್ಲಿ ಮಾಡಬಾರದನ್ನ ಮಾಡಿದ್ರು ಅನ್ನುವಂಥ ಆರೋಪ ಕೇಳಿ ಬಂದಿತ್ತು. ಕಂಬಿ ಎಣಿಸಿ ಬಂದಿದ್ದ ಆ ಶ್ರೀಗಳಿಗೆ ಕೋರ್ಟ್ ಇವತ್ತು ರಿಲೀಫ್ ನೀಡಿದೆ.
POCSO ಕೇಸಲ್ಲಿ ಮುರುಘಾಶ್ರೀಗೆ Big Relief. Murugha Shree ನಿರ್ದೋಷಿ ಎಂದ ಚಿತ್ರದುರ್ಗ ಕೋರ್ಟ್. ಪೋಕ್ಸೋ ಪ್ರಕರಣ ಸಂಬಂಧ ಶಿವಮೂರ್ತಿ ಮುರುಘಾ ಶರಣರಿಗೆ ಚಿತ್ರದುರ್ಗದ ಎರಡನೇ ಹೆಚ್ಚುವರಿ ಸೆಷನ್ಸ್ ಕೋರ್ಟ್ Big Relief ಕೊಟ್ಟಿದೆ. ಮುರುಘಾಶ್ರೀ ನಿರ್ದೋಷಿ ಎಂದಿರುವ ಕೋರ್ಟ್ ಸಾಕ್ಷ್ಯಾಧಾರ ಕೊರತೆಯಿಂದ ಪೋಕ್ಸೋ ಕೇಸನ್ನ ಖುಲಾಸೆಗೊಳಿಸಿದೆ. ಎರಡನೇ ಆರೋಪಿ ರಶ್ಮಿ, ನಾಲ್ಕನೇ ಆರೋಪಿ ಪರಮಶಿವಯ್ಯ ಕೂಡ ನಿರಪರಾಧಿ ಅಂತ ಕೋರ್ಟ್ ತೀರ್ಪು ಕೊಟ್ಟಿದೆ. ಮುರುಘಾಶ್ರೀಗೆ ರಿಲೀಫ್. ಆಗಸ್ಟ್ 26, 2022ರಂದು ಮೈಸೂರಿನ ನಜರಾಬಾದ್ನಲ್ಲಿ ಪೋಕ್ಸೋ ಪ್ರಕರಣ ದಾಖಲಾಗಿತ್ತು. ಇದು ಆಗಸ್ಟ್ 27, 2022ರಂದು ಚಿತ್ರದುರ್ಗದ ಗ್ರಾಮಾಂತರ ಠಾಣೆಗೆ ಶಿಫ್ಟ್ ಆಗಿತ್ತು.
ಸೆಪ್ಟೆಂಬರ್ 1, 2022ರಂದು A1 ಆರೋಪಿ ಮುರುಘಾಶ್ರೀ, A2 warden ರಶ್ಮಿಯನ್ನ ಬಂಧಿಸಲಾಗಿತ್ತು. ಅಕ್ಟೋಬರ್ 13, 2022ರಂದು ಅಡುಗೆ ಸಹಾಯಕಿ ಮತ್ತೊಂದು ದೂರು ಕೊಟ್ಟಿದ್ರು. ಮುರುಘಾಶ್ರೀ, ರಶ್ಮಿ, ಬಸವಾದಿತ್ಯ, ಪರಮಶಿವಯ್ಯ, ವಕೀಲ ಗಂಗಾಧರಯ್ಯ, ಮಹಾಲಿಂಗ, ಕರಿಬಸಪ್ಪ ಮೇಲೆ ಪ್ರಕರಣ ಕೂಡ ದಾಖಲಾಗಿತ್ತು. ಅಕ್ಟೋಬರ್ 27, 2022ರಂದು ಮೊದಲ ಕೇಸ್ನ 694 ಪುಟಗಳ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಲಾಗಿತ್ತು. ಜನವರಿ 10, 2023ರಂದು ಎರಡನೇ ಪೋಕ್ಸೋ ಕೇಸ್ನ 761 ಪುಟಗಳ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿತ್ತು. ನವೆಂಬರ್ 8, 2023ಕ್ಕೆ ಹೈಕೋರ್ಟ್ ಷರತ್ತುಬದ್ಧ ಜಾಮೀನು ಕೊಟ್ಟಿತ್ತು. ನವೆಂಬರ್ 13, 2023ಕ್ಕೆ ಮುರುಘಾ ಸ್ವಾಮೀಜಿ ಜೈಲಿನಿಂದ ಬಿಡುಗಡೆಯಾಗಿದ್ರು.
ಯಾವುದೇ ಗುಣಮಟ್ಟದ ಸಾಕ್ಷಿ ಲಭ್ಯ ಇಲ್ಲದೆ ಇರೋದ್ರಿಂದ ಮತ್ತು ಇದು ಸಾಕ್ಷಿಯನ್ನ ಬನಾವಟ್ಟು ಮಾಡಿದ ರೀತಿಯಲ್ಲಿ, ಸೃಷ್ಟಿ ಮಾಡಿದ ರೀತಿಯಲ್ಲಿ ಎದ್ದು ಕಾಣಿಸ್ತಾ ಇದ್ದದನ್ನ ನಮ್ಮ ಹಿರಿಯ ವಕೀಲರು ಅದನ್ನ ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಪ್ರಕರಣದಲ್ಲಿ ಪಾಂಟಿಫ್ ಅವರನ್ನ ಮತ್ತೆ ಉಳಿದ ಇಬ್ಬರು ಆರೋಪಿಗಳನ್ನ ನ್ಯಾಯಾಲಯ ಖುಲಾಸೆಗೊಳಿಸಿದೆ.
ಖುಲಾಸೆ ತೀರ್ಪು ಪ್ರಶ್ನೆ ಮಾಡಿ ಮೇಲ್ಮನವಿ ಸಲ್ಲಿಸುತ್ತೇವೆ. ಮುರುಘಾಶ್ರೀ ನಿರ್ದೋಷಿ ಎಂಬ ತೀರ್ಪು ಪ್ರಕಟವಾಗ್ತಾ ಇದ್ದಂತೆ ಒಡನಾಡಿ ಸಂಸ್ಥೆ ಸ್ಟಾನ್ಲಿ ಗರಂ ಆಗಿದ್ರು. ಖುಲಾಸೆ ತೀರ್ಪು ಪ್ರಶ್ನೆ ಮಾಡಿ ಹೈಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸುತ್ತೇವೆ ಅಂತ ಸ್ಟಾನ್ಲಿ ಅಸಮಾಧಾನ ಹೊರಹಾಕಿದ್ರು.
ಮಕ್ಕಳ ಪರವಾಗಿ ನಾವು ಒಂದು ಜವಾಬ್ದಾರಿಯುತವಾದ ಹೆಜ್ಜೆಯನ್ನ ಇಡ್ತೇವೆ. ಮೇಲಿನ ಕೋರ್ಟ್ನಲ್ಲಿ, ಉಚ್ಚ ನ್ಯಾಯಾಲಯದಲ್ಲಿ ಅದನ್ನು ಪ್ರಶ್ನಿಸ್ತೇವೆ. ನ್ಯಾಯ ಸಿಗುವವರೆಗೆ ಹೋರಾಡಬೇಕಾದಂಥ ಅವಶ್ಯಕತೆ ಇದೆ ಈ ದೇಶದಲ್ಲಿ.
ಸದ್ಯ ಮುರುಘಾಶ್ರೀಗೆ ರಿಲೀಫ್ ಸಿಕ್ಕಿದ್ದು, ಒಡನಾಡಿ ಸಂಸ್ಥೆ ತೀರ್ಪು ಪ್ರಶ್ನೆ ಮಾಡಿ ಮೇಲ್ಮನವಿ ಸಲ್ಲಿಸಿದ ಮೇಲೆ ಮುರುಘಾಶ್ರೀಗೆ ಮತ್ತೆ ಸಂಕಷ್ಟ ಎದುರಾಗಲಿದೆ. Bureau report, Republic Kannada.